ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರೇಷಿತರನ್ನು ನಡೆಸಿದಂತೆ ನಡೆಸಿರಿ ನಮ್ಮನ್ನು, ಅಭಿಷೇಕದ ಶಕ್ತಿಯಿಂದ ತುಂಬಿರಿ ಕೃಪೆಯನ್ನು, ಶುಭ ಸಂದೇಶಕ್ಕೆ ಸಾಕ್ಷಿಯಾಗಿ ಕಳುಹಿಸು ನಮ್ಮನ್ನು, ಶುಭ ಸಂದೇಶಕ್ಕೆ ಸಾಕ್ಷಿಯಾಗಿ ಕಳುಹಿಸಿ ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು, ಜ್ವಾಲಾಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. Praise the Lord. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 2 ಥೆಸಲೋನಿಕ 3ನೇ ಅಧ್ಯಾಯ ವಚನ 1-3. ಇದರ ಟೈಟಲ್ ನೋಡೋದಾದರೆ ಪ್ರೇಷಿತರಿಗಾಗಿ ಪ್ರಾರ್ಥನೆ. ಇಂದು ವಿಶೇಷವಾಗಿ ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು, ಪ್ರತಿಯೊಬ್ಬ ಕ್ರೈಸ್ತ ಕುಟುಂಬಸ್ಥರಿಗಾಗಿ, ಪ್ರೇಷಿತರಿಗಾಗಿ ನಾವು ಪ್ರಾರ್ಥಿಸೋಣ. ಅದು ನಮ್ಮೆಲ್ಲರ ಕರ್ತವ್ಯವೂ ಆಗಿದೆ, ಜವಾಬ್ದಾರಿಯೂ ಆಗಿದೆ. ಕೊನೆಯದಾಗಿ ಸಹೋದರರೇ, 2 ಥೆಸಲೋನಿಕ 3ನೇ ಅಧ್ಯಾಯ. ಕೊನೆಯದಾಗಿ ಸಹೋದರರೇ, ನಮಗಾಗಿಯೂ ಪ್ರಾರ್ಥನೆ ಮಾಡಿ. ನೋಡಿ, ಸಂತ ಪೌಲರ ಒಂದು ಕಳಕಳಿಯ ಬಿನ್ನಹ, ಒಂದು ಮನವಿ, ನಮಗಾಗಿಯೂ ಪ್ರಾರ್ಥನೆ ಮಾಡಿ. ಪ್ರಭುವಿನ ಸಂದೇಶ ನಿಮ್ಮಲ್ಲಿ ಹಬ್ಬಿ ಹರಡಿದಂತೆ ಎಲ್ಲೆಲ್ಲಿಯೂ ಪಸರಿಸಿ ಪ್ರಖ್ಯಾತವಾಗಲಿ. ನಮಗಾಗಿ ಪ್ರಾರ್ಥನೆ ಮಾಡಿ. ಕಾರಣ, ನಿಮಗೆ ಸಾರಲ್ಪಟ್ಟ ಈ ಸುವಾರ್ತೆ ಲೋಕದ ಕಟ್ಟಕಡೆಯವರೆಗೂ ಸಾರಲ್ಪಡುವಂತೆ ಪ್ರೇಷಿತರಿಗಾಗಿ ಪ್ರಾರ್ಥಿಸಿರಿ. ದುಷ್ಟರು ಹಾಗೂ ಕೆಡುಕರ ಬಲೆಗೆ ನಾವು ಬೀಳದಂತೆ ಪ್ರಾರ್ಥಿಸಿರಿ. ದುಷ್ಟರು ಹಾಗೂ ಕೆಡುಕರ ಬಲೆಗೆ ಗರ್ಜಿಸುವ ಸಿಂಹದಂತೆ ಯಾರನ್ನು ಹಿಡಿಯಲೆಂದು ಸೈತಾನನು ಹೊಂಚು ಹಾಕಿ ಕಾಯುತ್ತಿದ್ದಾನೆ. ಆತನ ಬಲೆಗೆ ಸಿಕ್ಕಿ ಹಾಕಿಕೊಳ್ಳದಂತೆ, ಕೆಡುಕನು ಮತ್ತು ದುಷ್ಟರ ಕೈಗೆ ಸಿಕ್ಕಿ ಹಾಕಿಕೊಳ್ಳದಂತೆ ಪ್ರೇಷಿತರಿಗಾಗಿ, ದೇವಸೇವಕರಿಗಾಗಿ, ಗುರುಗಳು ಕನ್ಯಾಸ್ತ್ರೀಯರಿಗಾಗಿ ಪ್ರಾರ್ಥಿಸಿರಿ. ಏಕೆಂದರೆ ವಿಶ್ವಾಸವೆಂಬುದು ಎಲ್ಲರಲ್ಲಿಯೂ ಇರುವುದಿಲ್ಲ. ಪ್ರಭು ವಿಶ್ವಾಸಕ್ಕೆ ಪಾತ್ರರು, ಆದರೆ ಪ್ರಭು ನಂಬಿಗಸ್ತರು. ಅವರು ನಿಮ್ಮನ್ನು ಸದೃಢರನ್ನಾಗಿ ಮಾಡಿ ಸಕಲ ಕೇಡಿನಿಂದ ನಿಮ್ಮನ್ನು ಕಾಪಾಡುವರು. Praise the Lord. ಇವತ್ತು ಪ್ರಭು ಯೇಸು ಸ್ವಾಮಿ ಸಹ ಈ ಲೋಕದಲ್ಲಿದ್ದಾಗ ಗೆತ್ಸೆಮನಿ ತೋಪಿನಲ್ಲಿ ತನ್ನ ಶಿಷ್ಯರ ಬಳಿ ಕೇಳಿಕೊಂಡರು, ಎಚ್ಚೆತ್ತು ನನಗಾಗಿ ಪ್ರಾರ್ಥಿಸಿ, ಪ್ರಲೋಭನೆಗೆ ಒಳಗಾಗದಂತೆ, ಶೋಧನೆಗೆ ಗುರಿಯಾಗದಂತೆ ಎಚ್ಚರ ವಹಿಸಿ ಪ್ರಾರ್ಥಿಸಿರಿ ಎಂದು ಶಿಷ್ಯರ ಬಳಿ ಸಹಾಯ ಕೇಳಿಕೊಂಡರು. ಆದರೆ ಶಿಷ್ಯರಾದರು ನಿದ್ರಾವಶರಾದರು. ಅದೆಂಥ ಕಾಲ!
ಅದೆಂಥ ಸಮಯ ಎಂದು ಅರಿತುಕೊಳ್ಳದೆ ಅವರು ನಿದ್ರೆಗೆ ಸೋತು ಹೋದರು. ಪೇತ್ರನು ಸೆರೆಮನೆಯಲ್ಲಿದ್ದಾಗ ಸಭೆ ಅವನಿಗಾಗಿ ಎಡೆಬಿಡದೆ ಪ್ರಾರ್ಥನೆ ಮಾಡುತ್ತಿತ್ತು. ಪೇತ್ರನನ್ನು ಚತುರ್ದಳ ಸುರಕ್ಷಿತ ಬಲವಾದ ಒಂದು ಕಾವಲು ಕೋಟೆಯಲ್ಲಿ ಕಟ್ಟಿಹಾಕಿದ್ದರು. ಆದರೆ ಪೇತ್ರನಿಗಾಗಿ ಸಭೆ ಪ್ರಾರ್ಥನೆ ಮಾಡುತ್ತಿತ್ತು. ಪೇತ್ರ ಸೆರೆಮನೆಯಲ್ಲಿ ಬಂಧಿತನಾಗಿದ್ದ. ದೂತನು ರಾತ್ರೋರಾತ್ರಿ ಇಳಿದು ಬಂದು ಸುರಕ್ಷಿತವಾಗಿ ಪೇತ್ರನನ್ನು ಬಿಡುಗಡೆ ಮಾಡಿ ಆತನನ್ನು ಸುವಾರ್ತೆ ಸಾರುವುದಕ್ಕೆ ಶಕ್ತಿಯುತವಾಗಿ ಉಪಯೋಗ ಮಾಡುವುದನ್ನು ನಾವು ನೋಡುತ್ತೇವೆ. ಸಂತ ಪೌಲ ಹೇಳುತ್ತಾರೆ, ನನ್ನನ್ನು ಸೆರೆಮನೆಯಲ್ಲಿ ಹಾಕಿ ಬೇಡಿಗಳಿಂದ ನನ್ನ ಕೈಕಾಲುಗಳನ್ನು ಕಟ್ಟಿ ಹಾಕಬಹುದು, ನನ್ನನ್ನು ನೀವು ಬಂಧಿತರಾಗಿ ಇರಿಸಬಹುದು, ಆದರೆ ನಾನು ಸಾರುವ ಸುವಾರ್ತೆಯನ್ನು ಯಾರು ಬಂಧಿಸಿಡಲು ಸಾಧ್ಯವಿಲ್ಲ. ಪೇತ್ರನು ಸೆರೆಮನೆಯಲ್ಲಿದ್ದಾಗಲೂ ಸಹ ಸಭೆ ಆತನಿಗಾಗಿ ಪ್ರಾರ್ಥನೆ ಮಾಡಿದ ಕಾರಣ, ನಾನು ಸೆರೆಮನೆಯಲ್ಲಿದ್ದೇನೆ, ಕೋಳಗಳಿಂದ ನನ್ನನ್ನು ಬಂಧಿಸಿಟ್ಟಿದ್ದಾರೆ, ಆದರೂ ಸೆರೆಮನೆಯಲ್ಲಿದ್ದುಕೊಂಡೆ ಅನೇಕ ಪತ್ರಗಳನ್ನು ಬರೆದು ಎಲ್ಲ ಸಭೆಗಳಿಗೆ, ಗಲಾತ್ಯ ಸಭೆ, ಎಫೆಸ ಸಭೆ, ಕೊರಿಂಥಿಯ ಸಭೆ, ರೋಮನರಿಗೆ ಪತ್ರಗಳನ್ನು ಬರೆದು ಸಭೆಯನ್ನು ಬಲಪಡಿಸಿ ಸುವಾರ್ತೆಯನ್ನು ಸಾರಿ ಇಂದಿಗೂ ಆ ಪತ್ರಗಳು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಬಲವಾಗಿ ಸಹಾಯ ಮಾಡುವಂಥ ಸಂದೇಶಗಳಾಗಿ ಮಾರ್ಪಾಡಾಗಿವೆ. ಸೊ ಸೇವಕರಿಗಾಗಿ, ಗುರುಗಳು, ಕನ್ಯಾಸ್ತ್ರೀಯರು, ನಮ್ಮ ಧರ್ಮ ಕೇಂದ್ರದ ಗುರುಗಳಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕಾದುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಕರ್ತರಾದ ಯೇಸುವೆ ಸಮಯದಲ್ಲಿ ಸುವಾರ್ತೆಯನ್ನು ಸಾರುವ, ದೇವರ ರಾಜ್ಯಕ್ಕಾಗಿ ದುಡಿಯುವ ಎಲ್ಲ ಧ್ಯಾನ ಕೇಂದ್ರಗಳು, ಧ್ಯಾನಕೂಟಗಳು, ಮಧ್ಯಸ್ಥಿಕೆಯ ಪ್ರಾರ್ಥನಾ ತಂಡಗಳು, ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ನಮ್ಮ ಧರ್ಮ ಕೇಂದ್ರದಲ್ಲಿ ಶುಶ್ರೂಷೆ ಮಾಡುವ ಆಧ್ಯಾತ್ಮಿಕ ಗುರುಗಳು, ಎಲ್ಲ ದೇವ ಸೇವಕರ ಸಂರಕ್ಷಣೆ, ಪವಿತ್ರಾತ್ಮರ ಅಭಿಷೇಕದಲ್ಲಿ ಅವರು ಸುವಾರ್ತೆಯನ್ನು ಸಾರಲು ಬೇಕಾದ ಅಭಿಷೇಕಕ್ಕಾಗಿ ಪ್ರಾರ್ಥನೆ ಮಾಡುತ್ತಿದ್ದೇವೆ. ಬೇಟೆಗಾರನ ಬಲೆಗೆ ಸಿಲುಕದಂತೆ, ಕೇಡಿಗನ ಹಿಡಿತಕ್ಕೆ ಸಿಕ್ಕಿ ಹಾಕಿಕೊಳ್ಳದಂತೆ ಸಕಲ ವಿಧವಾದ ಕೇಡು, ಅಪಾಯ, ಆಪತ್ತಿನಿಂದ ಅವರನ್ನು ಸಂರಕ್ಷಿಸಿರಿ. ಎರಡು ಪಟ್ಟು ಅಭಿಷೇಕದಲ್ಲಿ ಇನ್ನು ಹೆಚ್ಚಾಗಿ ಸುವಾರ್ತೆಯನ್ನು ಸಾರಲು ಪ್ರತಿಯೊಬ್ಬ ದೇವಸೇವಕರನ್ನು ಪವಿತ್ರಾತ್ಮರ ಕೃಪಾವರಗಳಿಂದ ಬಲಪಡಿಸಿರಿ. ನಾನು ಬಿದ್ದು ಹೋದವರನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು ಎಂದು ವಾಗ್ದಾನ ಮಾಡಿದಿರಿ. ಇಂದು ಕಾರಣಾಂತರಗಳಿಂದ ಪ್ರಾಪಂಚಿಕವಾದ ಚಿಂತೆ, ಪೇಚಾಟ, ವ್ಯಾಮೋಹಗಳಿಂದ ಬಿದ್ದು ಹೋಗಿರಬಹುದು. ನೀತಿವಂತನು 7 ಸಾರಿ ಬಿದ್ದರೂ ಸಹ ಅವನು ಮತ್ತೆ ಎದ್ದು ನಿಲ್ಲುತ್ತಾನೆ ಎಂದು ವಾಗ್ದಾನ ಮಾಡಿದ್ದೀರಿ. ಇಗೋ, ನಿಮ್ಮ ಕೃಪೆ ಪ್ರತಿಯೊಬ್ಬರ ಮೇಲೆ ಇಳಿದು ಬರಲಿ. ಮತ್ತೆ ಅವರು ಎದ್ದು ನಿಂತು ಮೊದಲು ಮಾಡುತ್ತಿದ್ದ ಸತ್ಕಾರ್ಯಗಳನ್ನು ಹೆಚ್ಚಾಗಿ ಮಾಡುವಂತೆ ಪವಿತ್ರಾತ್ಮರ ಕೃಪಾವರಗಳಿಂದ ಅಭಿಷೇಕಿಸಿರಿ. ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರನ್ನು ನಿಮ್ಮ ಯೇಸುವಿನ ರಕ್ತದ ಕೋಟೆಯಲ್ಲಿ ಸುರಕ್ಷಿತವಾಗಿ ಕಣ್ಣು ಗುಡ್ಡೆಯಂತೆ ಸಂರಕ್ಷಿಸಿ. ಪವಿತ್ರಾತ್ಮರ ಕೃಪಾವರದಾನದಲ್ಲಿ ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳು, ಮಾನಸಾಂತರಗಳು ಉಂಟಾಗುವಂತೆ ಶಕ್ತಿಯುತ ಸಾಧನಗಳಾಗಿ ಎಲ್ಲ ದೇವಸೇವಕರು ಉಪಯೋಗಿಸಲ್ಪಡುವಂತೆ ಎಲ್ಲ ದೇವಸೇವಕರುಗಳ, ಗುರುಗಳು, ಕನ್ಯಾಸ್ತ್ರೀಯರ ಸಂರಕ್ಷಣೆ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.